Audio Jungle.
Sankeshwar ಪಟ್ಟಣದ ಹನುಮಾನ್ ನಗರದಲ್ಲಿ ಪ್ರತಿ ವರ್ಷದಂತೆ ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವ ಶ್ರೀ ಅಷ್ಟವಿನಾಯಕ್ ಯುವಕ ಮಂಡಳ, ಹನುಮಾನ್ ನಗರ್ ಉತ್ಸವ ಕಮಿಟಿ, ಪಂಚ್ ಕಮಿಟಿ ಸಂಕೇಶ್ವರ್ ಇವರ ವತಿಯಿಂದ ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದು ಸಾಯಂಕಾಲ 6 ಗಂಟೆಗೆ ಮುತ್ತೈದೆಯರ ಅರಿಶಿನ ಕುಂಕುಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇಂದು ಮಂಗಳವಾರ ದಿನಾಂಕ 23 ಏಪ್ರಿಲ್ 2024ರಂದು ಸಂಜೆ 7 ಗಂಟೆಗೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸಮಸ್ತ ಎಲ್ಲ ಮಹಿಳಾ ಭಕ್ತಾದಿಗಳು ಡ್ರೆಸ್ ಕೋಡ್ ಕೇಸರಿ ಮೀನ್ಸ್ ಆರೆಂಜ್ ಕಲರ್ನಲ್ಲಿ ಸಾರಿಗಳನ್ನು ಉಟ್ಟು ಏಕತೆಯನ್ನು ಇಲ್ಲಿ ಪ್ರದರ್ಶನ ಮಾಡಿದರು ಮತ್ತು ಮುತ್ತೈದೆಯ ಅರಿಶಿನ ಕುಂಕುಮ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಪಾಲ್ಗೊಂಡಿದ್ದರು.
ಕಾಯ್ಬೇಕು, ಯಾಕಂದ್ರೆ ಶಶಿಕಲಾ ಜೊಲ್ಲೆ ಮ್ಯಾಮ್ ಬರ್ತಿದ್ದಾರೆ. ನಿಮ್ ಸಲುವಾಗಿ ಸ್ವಲ್ಪ ಇನ್ನೊಂದ್ 10 ನಿಮಿಷ ನಿಲ್ರಿ ಎಲ್ಲರೂ.
ವಿಶೇಷ ಎಂದರೆ ನಿಪ್ಪಾಣಿಯ ಶಾಸಕಿ ಸೌ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ ಇವರು ಈ ಅರಿಶಿನ ಕುಂಕುಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅರಿಶಿನ ಕುಂಕುಮ ಕಾರ್ಯಕ್ರಮದ ಮಹತ್ವವನ್ನು ತಮ್ಮ ಭಾಷಣದಲ್ಲಿ ತಿಳಿಯಪಡಿಸಿದರು.
ಎಲ್ಲರೂ ಇನ್ನೊಂದ್ 10 ನಿಮಿಷ ಕಾಯ್ಬೇಕು, ಯಾಕಂದ್ರೆ ಶಶಿಕಲಾ.
ಇದೇ ಕಾರ್ಯಕ್ರಮದಲ್ಲಿ ಹನುಮಾನ್ ನಗರದ ಅನೇಕ ಮಹಿಳೆಯರು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
एरियातल्या मुलांनी, पोरांनी, सगळ्यांनी आपल्यासाठी हा खास कार्यक्रम ठेवलेला आहे. त्यांनी काहीतरी खास आयोजन केलेलं, खरं वातावरणाच्या संकटामुळे म्हणा सगळं हे झालंय.
ಈ ಒಂದು ಅರಿಶಿನ ಕುಂಕುಮ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ನಡೆಯಿತು. TEJ PRABHU NEWS, Sankeshwar.
थोडंसं त्यांच्या कॉर्पोरेट करा एवढंच बोलीन मी. त्यामुळे सगळ्यांनी जरा एक आणि एक 10-15 मिनिटं तुमचा वेळ घेतला जाईल. म्हणून चालतच नाही नाही स्टॉप.
माला.
ತಾಯಿ ಸ್ವರೂಪದಲ್ಲಿ ನೋಡಿದ್ರು. 33 ಕೋಟಿ ದೇವರೆಲ್ಲ ಆಕಳೊಳಗದಾವ ಅಂತ ಹೇಳಿ ಹೇಳಿದ್ರು. ಹಂಗಂದ್ರ ನಮ್ಮ ಭಾರತದ ಪರಂಪರೆಯಲ್ಲಿ ಭೂಮಿ ತಾಯಿಗಿರುವಂತ ಸಹನಶೀಲತೆ, ಪ್ರಕೃತಿಗಿರುವಂತ ಸಹನಶೀಲತೆ, ನದಿಗಳಿಗಿರ್ತಕ್ಕಂತ ಸಹನಶೀಲತೆ, ಗೋವಿನಲ್ಲಿರ್ತಕ್ಕಂತ ಸಹನಶೀಲತೆ, ಆ ಎಲ್ಲ ಸಹನಶೀಲತೆಗಳು ಕೂಡ ನಮ್ಮ ಹೆಣ್ಮಕ್ಳಲ್ಲಿ ಅದಾವ ಅಂತ ಹೇಳ್ತಾರೆ. ಹಂಗಂದ್ರ ಏನ್ ಬೇಕಾದ ಅನ್ಯಾಯ ಮಾಡಿದ್ರ ಸಹಿಸ್ಕೋಬೇಕೇನು? ಇಲ್ಲ. ಆದ್ರ ಎಲ್ಲಿ ತನಕ ನಮಗ್ ಪವಿತ್ರವಾದಂತ ಹೆಣ್ಮಕ್ಳಿಗೆ ನಮ್ಮ ಸಂಸ್ಕೃತಿಯಲ್ಲಿ ಒಂದು ಮಾನ ಸನ್ಮಾನವನ್ನ ಕೊಟ್ರು. ಈಗ ನಾವು ದೇವಿಗಳನ್ನ ನೋಡಿದಾಗ ನೀವು ಲಕ್ಷ್ಮಿನ ಯಾಕೆ ಪೂಜೆ ಮಾಡ್ತೀರಿ? ನಮ್ಮ ಆರ್ಥಿಕ ಪರಿಸ್ಥಿತಿ ಶುರು ಆಗ್ಬೇಕು, ಚಲೋ ಆಗ್ಬೇಕು ಅಂತ. ಮಕ್ಕಳಿಗೋಸ್ಕರ ಸರಸ್ವತಿ ಪೂಜೆ ಮಾಡ್ತೀರಿ, ಯಾಕಂದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯೆ ಬರ್ಬೇಕು ಅಂತ ಹೇಳಿ. ಶಕ್ತಿಗೋಸ್ಕರ ದುರ್ಗಾ ಮಾತೆ ಪೂಜೆ ಮಾಡ್ತೀರಿ, ಯಾಕಂದ್ರೆ ನಮಗ್ ಧೈರ್ಯ ಬೇಕು ಅಂತ ಹೇಳಿ. ಹಾಗಾಗಿ ದಸರಾದಲ್ಲಿ ದುರ್ಗಾ ಮಾತೆಯ ಒಂದು ಪೂಜೆಯನ್ನ ಮಾಡುವಂಥದ್ದು ನೋಡ್ತೀರಿ. ಶುಕ್ರವಾರ ದಿನ ಲಕ್ಷ್ಮೀ ಪೂಜೆ ಮಾಡೋದು ನೋಡ್ತೀರಿ, ಸರಸ್ವತಿಗೆ ಪೂಜೆ ಮಾಡುವಂಥದ್ದು ನೋಡ್ತೀರಿ. ಇದೆಲ್ಲಾನು ನೋಡಿದ್ರ ನಮ್ಮ ಇಡೀ ದೇಶದಲ್ಲಿ ನಮಗೆ ಪುರುಷರ ಜೊತೆಗೆ ಹೆಣ್ಮಕ್ಳಿಗೂ ಕೂಡ ಬಹಳಷ್ಟು ಗೌರವದ ಸ್ಥಾನ ಇದೆ ಅಂತಕ್ಕಂಥದ್ದು. ಅದ್ರೊಳಗ ನಾವೆಲ್ಲರೂ ಅರ್ಶಿನ ಕುಂಕುಮ ಅಂದ್ರ ಯಾರು ತಪ್ಸಂಗಿಲ್ಲ. ಯಾರು ತಪ್ಪಿಸ್ತೀರಿ? ಇಲ್ಲ. ಅದು ಅರ್ಶಿನ ಕುಂಕುಮಕ್ ಬರ್ಬೇಕಾರ ಮಸ್ತ್ ಪೈಕಿ ಜರ್ತಾರಿ ಸೀರೆ ಉಟ್ಕೊಂಡ ಅಲ್ಲ, ಮೇಕಪ್ ಮಾಡ್ಕೊಂಡ, ಹೂ ಮುಡ್ಕೊಂಡ ಮಸ್ತಾಗಿ ನಾವ್ ಅರ್ಶಿನ ಕುಂಕುಮಕ್ ಬರ್ತೇವೆ. ಯಾಕಂದ್ರ ಇದು ನಮ್ಮ ಸೌಭಾಗ್ಯದ ಒಂದು ಕುರು ಹೂ ಅಂತ ಹೇಳ್ತೇವೆ. ಯಾಕಂದ್ರ ಮದ್ವೆ ಆದ್ಮೇಲೆ ಅರ್ಶಿನ ಕುಂಕುಮ ಅಂತಂದ್ರ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಬಹಳ ಪವಿತ್ರವಾದದ್ದು ಅಂತ ಹೇಳ್ತಾರೆ. ಕುಂಕುಮ ಗುಳ್ದಾಳಿ 5 ಮುತ್ತುಗಳು, ಮುತ್ತೈದೆಯರ 5 ಮುತ್ತುಗಳು ಅಂತ ಹೇಳ್ತೇವೆ. ಏನು ಅಂತಂದ್ರೆ ಕುಂಕುಮ. ಈಗ ನಮ್ಮ ಎಲ್ಲ ಟಿಕ್ಲಿ ಬಂದವ್ ಬಿಡ್ರಿ, ಈಗ ಏನ್ ಹೇಳೋದು ಅವಶ್ಯಕತೆ ಇಲ್ಲ. ಆದ್ರೆ ಹಿರಿಯರಿಗೆ ನೋಡಿದ್ರೆ 1 ರೂಪಾಯಿ ಆಗಲ್ಲ ಕುಂಕುಮ ಹಚ್ಕೋತಿದ್ರು. ಅಲ್ಲಿ ಒಂದು ಏನು ಚಕ್ರ ಐತಿ, ಅದು ಆಕ್ಟಿವ್ ಆಗ್ತೈತಿ. ಅದರಿಂದ ನಮ್ಮ ಶರೀರಕ್ಕೂ ಕೂಡ ಒಳ್ಳೇದಾಗ್ತೈತಿ, ಮನಸ್ಸಿಗೂ ಕೂಡ ಒಳ್ಳೇದಾಗ್ತೈತಿ. ಮತ್ತು ಮುಂದಿನವ್ರು ನಮ್ ಕಡೆಯಿಂದ ಕೆಟ್ಟ ದೃಷ್ಟಿ ಇಡಬಾರ್ದು ಅಂತ ಹೇಳಿ ಡೇಂಜರ್ ಲೈಟ್ ಇರ್ತೈತ್ರಲ್ಲ ಕೆಂಪು, ಆ ತರ ನಮ್ ಕುಂಕುಮ ಇರ್ತಿತ್ತು ಅಂತ ಹೇಳಿ. ಎರಡನೇದು ಗುಳ್ದಾಳಿ. ಇವತ್ ನಮ್ ಗುಳ್ದಾಳಿ ಎಲ್ಲ ಉದ್ದು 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 ಬಂದಾವ್. ಆದ್ರ ಮೊದ್ಲು ಗುಳ್ದಾಳಿ ಹೆಂಗ್ ಹಾಕೋತಿದ್ರು? ನಮಗೂ ಮದ್ವೆ ಆದಾಗ ಗುಳ್ದಾಳಿ ಯಾವ ತರ ಹಾಕಿದ್ರು? ಕುತ್ತಿಗೆಗೆ ಹಾಕ್ತಿದ್ರು. ಯಾಕಂದ್ರ ತಾಯಿ ಹೇಳ್ತಿದ್ಲು, ಗಂಡನ್ ಮನಿಗ್ ಹೊಂಟಿವ ತಂಗಿ, ಕುತ್ತಿಗೆಗ್ ಬರೋ ತನಕ ಅಲ್ಲಿ ಸಹನಶೀಲತೆಯಿಂದ ಇರ್ಬೇಕು ಅಂತ ಹೇಳ್ತಿದ್ರು. ಒಂದ್ಸತಿ ಹೇಳ್ತಾರ, ಆಲಕ್ಕೆ ಸಾಲ ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆ ಇಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ನನ್ನ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ ಅಂತ ನಮ್ ತಾಯಿ ಹೇಳ್ತಿದ್ಲು. ಮದ್ವೆಯಾಗಿ ಬರೋ ಮುಂದೆ ಎಲ್ಲಾರ ತಾಯಂದ್ರು ಹೇಳ್ತಿದ್ರು. ಹಾಗಾಗಿ ಏನ ಆದ್ರೂ ಗಂಡನ ಮನೆಗೆ ಸಹನಶೀಲತೆಯಿಂದ ಇರು, ಆ ಕಷ್ಟಗಳ ಹಂಗ ಇರಂಗಿಲ್ಲ, ಅದು ಎಲ್ಲಾ ತಿಳಿ ಹಾಕೋತ ಹೋಗ್ತಿರ್ತಾವ, ಬಟ್ ದುಡುಕಬೇಡ ಅಂತ ಹೇಳ್ತಿದ್ರು. ಅದಕ್ಕಾಗಿ ಕುತ್ತಿಗೆ ತನಕ ನಮಗ ಗುಳ್ದಾಳಿ ಹಾಕ್ತಿದ್ರು ಅಂತ ಹೇಳಿ. ಬಳಿ ಲಘು ಬಂದಿದ್ರೆ ಎಲ್ಲಾರು ಸಿಕ್ತಿದ್ರೇನು, ನಿಮ್ಗೆಲ್ಲ ಭೇಟಿ ಆಗುವಂತಹ ಒಂದು ಅವಕಾಶ ನನಗ್ ಸಿಕ್ತಿತ್ತು ಅಂತ ಹೇಳಿ. ಆದ್ರೆ ಏನ್ ಮಾಡ್ಲಿ, ಈಗೆಲ್ಲ ಪ್ರಚಾರದ ದಿನ ಇರೋದ್ರಿಂದ ಇವತ್ತು ಲೇಟ್ ಆದ್ರೂ ಕೂಡ ನೀವೆಲ್ಲರೂ ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು, ನಾನ್ ಲೇಟ್ ಆದ್ರೂ ದಾರಿ ಕಾದ್ರಿ, ನಾನ್ ಬಂದ ಮೇಲೆ ಇಷ್ಟು ಮಾತಾಡಿದ್ರು ನನ್ ಮಾತು ಕೇಳಿಸ್ಕೊಂಡ್ರಿ. ಹಾಗಾಗಿ ಇಂಥ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ನಾವೆಲ್ಲ ಹೆಣ್ಮಕ್ಳು ಇರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಇವತ್ತು ನಮ್ಮ ಹನುಮ ಜಯಂತಿಯಿಂದ ಆ ಹನುಮನ್ ದೇವ್ರ ಒಂದು ಟ್ರಸ್ಟ್ ನ ಎಲ್ಲ ಅಣ್ತಮ್ಮಂದ್ರು, ಇಲ್ಲಿರ್ತಕ್ಕಂತ ಎಲ್ಲ ಸಂಯೋಜಕರು ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾರಲ್ಲ, ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ನಾವೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸೋಣ. ಮತ್ ಮುಂದಿನ ವರ್ಷ ಹೇಳ್ರಿ, ನಾ ಲಘುನ ಬರ್ತೇನೆ ಬೇಕಾದ್ರೆ. ಅವಾಗ ಏನ್ರ ಒಂದು ಕಾರ್ಯಕ್ರಮ ಇಟ್ಕೊಳ್ಳೋಣ, ಮಸ್ತ್ ಪೈಕಿ ಮಜಾ ಮಾಡಿ ಹೋಗೋಣ. ನನಗೂ ಮಜಾ ಮಾಡೋದು ನಿಮ್ ಜೋಡಿ ಇರೋದು ಭಾಳ ಸೇರ್ತೈತೆ, ಬಟ್ ಏನ್ ಮಾಡ್ಲಿ, ಕೆಲ್ಸನ ಇಷ್ಟ ಇರ್ತಾವಲ್ಲ, ನಮಗ್ ಟೈಮ್ ತೆಗಿಯಕ್ ಆಗಂಗಿಲ್ಲ. ಆದ್ರ ಮೊದ್ಲ ಹೇಳಿದ್ರ ನಾ ಅದು ಡೇಟ್ ಬ್ಲಾಕ್ ಮಾಡ್ಕೋತೇನೆ, ನಿಮ್ ಜೋಡಿ ಬಂದ್ ನಿಮ್ ಜೋಡಿ 3-4 ತಾಸ್ ನಿಂತು ಮಸ್ತ್ ಮಜಾ ಮಾಡಿ ಮುಂದಿನ ಸಲ ಎಂಜಾಯ್ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಹನುಮಾನ್ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.